Thank you, thank you so much.
Thanks for coming and blessing us, sir.
Thank you, thank you, thank you.
ಅಣ್ಣ, ಒಂಚೂರು ಹತ್ರ ಬಾ ಅಣ್ಣ, ಒಂಚೂರು ಹತ್ರ.
Okay. ಅವರೇ ಅವರವರೆಲ್ಲ ಬರಕ್ ತೋರ್ಸ್ ಹೇಳ್ರಪ್ಪ ಏನೇನು
ಒಂದು ಇಶ್ಯೂ ನಾವೇನು ಹೇಳಲ್ಲ.
ಏನೇನು ಇಲ್ಲ. ತುಮಕೂರಿಗೆ ಇವತ್ತು ಎ I C C ಕಾರ್ಯದರ್ಶಿ ಮಯೂರ ಜಯಕುಮಾರ್ ಅವರು ಬಂದಿದ್ದಾರೆ. ಅವರು ಅವರಿಗೆ ಕೊಟ್ಟಿರ್ತಕ್ಕಂಥ ಕಾರ್ಯವ್ಯಾಪ್ತಿನಲ್ಲಿ ಅವರು ಸಂಚಾರ ಮಾಡಿ ಅಲ್ಲಿನ ಅಭಿಪ್ರಾಯಗಳನ್ನೆಲ್ಲ ಪಡೆದು, ಏನು Congress ಪಕ್ಷ ಸರಿಯಾಗಿ ಕೆಲಸ ಮಾಡ್ತಾ ಇದೆಯೋ ಇಲ್ವೋ, ಮುಂದೆ ಲೋಕಸಭಾ ಚುನಾವಣೆಗೆ ಏನಾದರೂ ಲೋಪಗಳಿದ್ದರೆ ಅದಕ್ಕೆಲ್ಲ ಸರಿಪಡಿಸುವಂಥ ಒಂದು ಸೂಚನೆಯನ್ನು ಕೊಡಲಿಕ್ಕೆ ಬಂದಿದ್ದಾರೆ. ಈಗ ಹತ್ತುವರೆಗೆ ಸಭೆ ಇದೆ, ಈಗಾಗಲೇ ಬಂದಿದ್ದಾರೆ. ಈಗ ನಾವು ಕೂಡ ಅಲ್ಲಿಗೆ ಬರ್ತೀವಿ. ಬಂದು ಅಲ್ಲಿ ಏನೇ ಮಾರ್ಗದರ್ಶನ ಮಾಡ್ತಾರೆ, ಆ ಮಾರ್ಗದರ್ಶನದಂತೆ Congress ಪಕ್ಷ ಕಾರ್ಯಚಟುವಟಿಕೆ ನಡೆಸುತ್ತೆ. ಮುಂದೆ ಲೋಕಸಭಾ ಚುನಾವಣೆ ನಾವು ಗೆಲ್ತೀವಿ.
ಸರ್, ಆಕಾಂಕ್ಷಿಗಳ ಪಟ್ಟಿ ಏನಾದರೂ ಕೇಳಿದ್ರ ಸರ್?
ಮುದ್ದ ಮುದ್ದನ್ಮೇಗೌಡರು
ಯಾರು ಇನ್ನೂ ಕೇಳಿಲ್ಲಪ್ಪ, ಈಗ ಕೇಳಿದ ಮೇಲೆ ಗೊತ್ತಾಗ್ತದೆ.
ಇವರು ಮಯೂರ ಜಯಕುಮಾರ್ ಅವರು.
ಇದುವರೆಗೆ ಏನು ಕೇಳಿಲ್ಲ.
ತಾವು
ಮುದ್ದಹನುಮೇಗೌಡರು ವಾಪಸ್ ಬರೋ ಬಗ್ಗೆ ಚರ್ಚೆ ಆಗುತ್ತಾ ಅಥವಾ ಫೈನಲ್ ಆಗಿದೆ?
ಚರ್ಚೆ ಭಾಳ ಹಾಗೆ ಹೋಗಿದ್ದಿಲ್ರಿ, ಆಗಲೇ ಬಲ್ ದೂರ ಬಂದೇ ಬಿಟ್ಟವ್ರಲ್ರಿ. ಬೊಂಬೆನಲ್ಲಿ ದೈವತ್ವ ಇರೋದಿಲ್ವಾ? ಬೊಂಬೆ ಅನ್ನೋ ಕಾರಣಕ್ಕೋಸ್ಕರ ತಿರಸ್ಕಾರ ಮನೋಭಾವದಿಂದ ಇವ್ರು ಮಾತಾಡ್ತಾರಲ್ಲ, ಇದು ಸರಿನಾ ಅಂತ ನಾನು.
ಅಲ್ಲ ಸರ್, ಅವತ್ತು ನೀವು ಬೊಂಬೆ ಇಟ್ಟು ಟೆಂಟಲ್ಲಿ ಪೂಜೆ ಮಾಡ್ತಿದ್ರು ಅಂತ ನೀವು ಇದು
ಅಲ್ಲ, ಟೂರಿಂಗ್
ಹೌದ್ರಿ, ಅವತ್ತಿದ್ದದ್ದು ಅವತ್ತಿದ್ದದ್ದು ಪರಿ ಇಲ್ಲಿಲ್ಲ, ಅದು ಇರ್ಲಿಲ್ಲ ಅದು ಅಂತ ಹೇಳಿ ಇವರು.
ಮಾಡಿದ್ರು ಸರ್ ಅವತ್ತು.
ಅಂದರೆ ಟೂರಿಂಗ್ ಟಾಕೀಸಲ್ಲಿ ಇರುವಂಥದ್ದು ಆ ಥರ ಇತ್ತು ಅನ್ನೋ ರೀತಿ.
ಟೂರಿಂಗ್ ಟಾಕೀಸಲ್ಲಿ ಟೆಂಟ್ ಹೆಂಗೆ ಹಾಕಿರ್ತಾರೆ ಹಂಗೆ ಹಾಕಿದ್ದಾರೆ, ಅದನ್ನು ಟೂರಿಂಗ್ ಟಾಕೀಸು ಅಂತ ಹೇಳೋದ್ನ ಸೋಮ್ ನೋಡಿ, ನಾನು ಟೂರಿಂಗ್ ಟಾಕೀಸ್ ನೋಡಿದ್ದೀನಿ, ಅಲ್ಲಿ ಟೆಂಟು ನೋಡಿದ್ದೀನಿ.
ಆ ಥರ ಅಲ್ಲ, ಆ ಥರ.
ಈಗೇನು ಅಭ್ಯರ್ಥಿ ಅವರೇ ಅಂತನಾ?
ಅದು ನನಗೆ ಗೊತ್ತಿಲ್ಲ. ಪಕ್ಷ ಸೇರೋ ವಿಚಾರದಲ್ಲಿ ಅವ್ರಾಗಲೇ ಮುಕ್ಕಾಲು ನೈಂಟಿ ಪರ್ಸೆಂಟ್ ದಾರಿ ಕ್ರಮಿಸ್ಬಿಟ್ಟವ್ರೆ.
ಹ್ಞೂ
ಇನ್ನು ಅಂತಿಮವಾದ ಒಂದು ಹತ್ತು ಪರ್ಸೆಂಟ್ ಇದೆ.
ಯಾವಾಗ
ಟಿಕೆಟ್ ವಿಚಾರದಲ್ಲಿ ನಂದೇನು ಸೇ ಇಲ್ಲ, ಯಾಕೆಂದರೆ ಫೈನಲ್ ಮಾಡ್ತಕ್ಕಂಥವ್ರು ನಮ್ಮ ರಾಜ್ಯ ಅಧ್ಯಕ್ಷರು, ಮುಖ್ಯಮಂತ್ರಿಗಳು, ಕೇಂದ್ರದಲ್ಲಿರ್ತಕ್ಕಂಥ ಹೈಕಮಾಂಡ್ನವರು ತೀರ್ಮಾನ ಮಾಡೋರು.
ಮುದ್ದಹನುಮೇಗೌಡರು ಯಾವತ್ತು ಸೇರ್ತಾರೆ? ಸೇರ್ಪಡೆ ಯಾವಾಗ
ಸೇರ್ಪಡೆ ಅದು ಯಾವ ಕ್ಷಣದಲ್ಲಿ ಬೇಕಾದ್ರೂ, ಆ ದಿವಸದಲ್ಲ, ಯಾವ ಕ್ಷಣದಲ್ಲಿ ಬೇಕಾದ್ರೂ ಆಗ್ಬೋದು.
ಅಲ್ಲ ಸರ್, ನೀವೇನಾದ್ರು ವ್ಯಕ್ತಪಡಿಸಿದ್ರ ಸರ್ ಮಯೂರ್ ಜಯಕುಮಾರ್ ಹತ್ರ ನಾನು ಒಬ್ಬ ಆಕಾಂಕ್ಷಿ ಇದ್ದೀನಿ ಅಂತ ಲೋಕಸಭೆಗೆ?
ಅವ್ರಿಗೇನು ಗೊತ್ತಿಲ್ವಾ?
ಅಲ್ಲ ಅಲ್ಲ, ನೀವು ನಿಮ್ಮನ್ನೇನಾದ್ರು ಕೇಳಿದ್ರ ಅವ್ರು ಇವತ್ತು?
ಕೇಳಿಲ್ಲ, ಕೇಳಿದಾಗ ಹೇಳ್ತೀನಿ.
ಸರ್? ಈಗ ಮೊನ್ನೆ ಒಂದು ಇಶ್ಯೂ ಅಂದರೆ ತುಂಬ ವಿರೋಧ ವಿರೋಧಗಳು ವ್ಯಕ್ತ ಆಯಿತು.
ರೀ, ನಾನು ನೋಡಿದ್ದೀನಿ ವಿರೋಧ ನೋಡ್ರಿ, ನಾನು ಆಗ್ಲೇ ವ್ಯಕ್ತ ಮಾಡಿದ್ದೇನೆ. ಈಗ ನಾವು ಹಳ್ಳಿನಲ್ಲಿ ರೈತ, ನಾನು ರೈತರು ಕೆಲಸ ಮಾಡಿದ್ವಿ. ಮಳೆ ಬೀಳ್ತಿದ್ದಂಗೆ ಏನು ಮಾಡ್ತಿದ್ದೋ, ಗಾಡಿ ಕಟ್ಕೊತಿದ್ದೋ, ನೇಗಿಲು ಇಟ್ಕೊಳ್ಳಿವೋ, ತೆಂಗಿನಕಾಯಿ ಬಾಳೆಹಣ್ಣು ಕರ್ಪೂರ ಎಲ್ಲ ಇಟ್ಕೊಳ್ಳಿವೋ, ಹೊಲಕ್ಕೆ ಹೋಗಿವೋ, ಹೊಲಕ್ಕೆ ಹೋಗ್ಬಿಟ್ಟು ಒಂದು ಸಗಣಿ ತಗೊಂಡು ಅದಕ್ಕೆ ಒಂದು ಗರಿಕೆ ಹುಲ್ಲಿಡಿವೋ, ಒಂದು ಬೆಣಚ್ಕಲ್ಲು ತಗೊಳ್ಳಿವೋ, ಇಟ್ಬಿಟ್ಟು ನಾವು ಅದಕ್ಕೆ ಪೂಜೆ ಮಾಡಿ ತೆಂಗಿನಕಾಯಿ ಹೊಡೆದು ಊದ್ಗಡ್ಡಿ ಹಚ್ಚಿ ಆಮೇಲಿಂದ ನಾವು ಬೇಸಾಯದ ನೇಗಿಲು ಹೂಡ್ತಾ ಇದ್ವಪ್ಪ. ನಮ್ಮ ನಂಬಿಕೆ ಅದರಲ್ಲೇ. ಸಗಣಿ ಪೂಜೆ ಮಾಡ್ತಾರೆ ಅಂತ ಅಂದ್ಬಿಟ್ರೆ ನಮ್ಮ ನಂಬಿಕೆ ಏನಿದೆಯೋ ಆ ಥರ, ಗೊತ್ತಾಯ್ತಾ? ಅವತ್ತು ಬಾಬ್ರಿ ಮಸೀದ್ ಡಿಮಾಲಿಷನ್ ಆದಮೇಲೆ ನಾನು ಅಯೋಧ್ಯೆಗೆ ಭೇಟಿ ಕೊಟ್ಟಾಗ ನಾನು ವೈಯಕ್ತಿಕವಾಗಿ
BJP ನವರು ರಾಜಣ್ಣ ಅವ್ರನ್ನ ರಾವಣಗೋಲಿಸ್ತಾ ಇದ್ದಾರೆ ಸರ್.
ಹೌದೌದು ರಾವಣ ಇವರು ನೋಡ್ರಿ, ರಾವಣ ಅಂತ ನಾನು ಅನ್ನಿಸ್ಕೊಳ್ಳೋಕ್ಕೆ ನಾನು ಸಿದ್ಧ ಇದ್ದೀನಿ. ಅವನಂಥ ದೈವಭಕ್ತ ಯಾರು ಇರಲಿಲ್ಲ. ಇವರೆಲ್ಲ ಡೋಂಗಿ ದೈವಭಕ್ತರು ಇವರೆಲ್ಲ, ಗೊತ್ತಾ? ನಾನು ರಾವಣ ಅಂತ ಹೇಳಿಸ್ಕೊಳ್ಳೋದಕ್ಕೆ ನಿಮಗೆ ಗೊತ್ತಿಲ್ವಾ? ಹಿಂದೆ ಅಣ್ಣದೊರೆ ಪೆರಿಯ ರಾಮಸ್ವಾಮಿ ನಾಯಕರು ರಾಮಾಯಣಕ್ಕೆ ಬದಲಾಗಿ ರಾವಣಾಯಣ ಅಂತೇಳಿ ರಾವಣನಿಗೂ ಸೀತೆಗೂ ಮದುವೆ ಮಾಡಿಸುವಂಥ ನಾಟಕ ಆಡ್ತಾ ಇದ್ರು. ಇವರಿಗೆಲ್ಲ ಇತಿಹಾಸ ಗೊತ್ತಿಲ್ಲದೆ ಸುಮ್ಮನೆ ಏನೋ ಮಾತಾಡ್ತಿದ್ರು.
ಮೈಸೂರಲ್ಲಿ ಮಹಿಷ ದರ್ಶನ.
ರಾವಣನಿಗೆ ಈಗ ರಾವಣ ಸೀತೆ ಅಪಹರಿಸ್ಕೊಂಡು ಹೋಗ್ತಾನೆ, ಅವನು ಬಲಾತ್ಕಾರ ಮಾಡ್ಬೋದಾಗಿ, ಆದರೆ ಬಲಾತ್ಕಾರ ಮಾಡೋದಿಲ್ಲ ಅವನು ಸೀತೆಗೆ. ಅವನ ತಂಗಿ ಕಳಿಸಿ ಅವಳು ಆ ಸೀತೆಗೆ ಮನವೊಲಿಸೋ ಪ್ರಯತ್ನ ಮಾಡ್ತಾನೆ. ರಾವಣನ ದೊಡ್ಡ ಗುಣ ಅಲ್ವಾ ಅದು?
ಅಂದರೆ ಇಲ್ಲಿ ರಾವಣನ ಪರನ ರಾಮನ ಪರನ ಅಂತ?
ಅಲ್ಲ
ಯಾರು? ನಾವು ಇಬ್ಬರು ಪರ.
ನೀವು
ಅಲ್ಲ, ಈಗ ತಮ್ಮ ಹೇಳಿಕೆ ತಾವು ಸಮರ್ಥನೆ ಮಾಡ್ಕೊಳ್ತಾರೆ, ಸರಿ ಇದೆ, ಅದ್ರಲ್ಲಿ ಯಾವ ದೋಷ ಇಲ್ಲ ಅಂತ,
ನಾ ಸದಾ ಕಾಲ ನಾನು ಯಾವೆಲ್ಲ ಹೇಳಿಕೆ ಹೇಳಿದ್ದೀನಿ, ಹೇಳಿಕೆಗೆ ನಾನು ಭದ್ರಾಗೇ ಇದ್ದೀನಿ. ಯಾವ ಹೇಳಿಕೆಯಿಂದನೂ ಹಿಂದೆ ಹೋಗುವಂಥ ಪರಿಸ್ಥಿತಿ ಇಲ್ಲ.
ಅದರಲ್ಲಿ ಯಾವುದೇ ದೋಷ ಇಲ್ಲ ಅನ್ನುವಂಥ ತಮ್ಮ ಸಮರ್ಥನೆ.
ಇದು ದೋಷ ಇಲ್ಲಪ್ಪ, ದೋಷ ಇದೆ ಅಂದರೆ ಹೇಳಲಿ ಅವರು. ನನಗೆ ರಾವಣನ ಹೋಲ್ಸೋರು ಸಂತೋಷ ಪಡೋಣ. ರಾವಣ ಅವನು ಶಿವನ ಪರಮ ಭಕ್ತ, ಅವನು ರಾವಣನಿಗೇನೆ ಆತ್ಮಲಿಂಗ ಕೊಟ್ಟಿದ್ದು ಈಶ್ವರ, ಗೊತ್ತಾಯ್ತಾ? ಇದೆಲ್ಲ ಅವ್ರಿಗೆ ಗೊತ್ತಿಲ್ಲ, ಹೇಳ್ತಾರೆ ಅಷ್ಟೇ. ನಡೀರಿ,
ಅಲ್ಲ ಈಗ
ವಿಜಯೇಂದ್ರ ಅವರು ಕಾಮಾಲೆ ಕಣ್ಣಿ ಕಾಣೋದೆಲ್ಲ ಅಳ್ದಿನಿ ಅಂತ ಒಂದು ಸ್ಟೇಟ್ಮೆಂಟ್.
ಅವ್ರಿಗೆ ಕಾಮಾಲೆ ಹತ್ತಿರ ಡಾಕ್ಟರ್ ನಾವು ಚೆಕ್ ಮಾಡಿಸ್ಕೊಳ್ಳೋಕೆ ಹೇಳಿ.
ಅಲ್ಲ, ಅವರಿಗೆ BJP ಅವರು ವಾದ ಇನ್ನೊಂದು ವಾದ ಅಂದರೆ Congress ನವರಿಗೆ ಅಯೋಧ್ಯೆ ರಾಮ ಮಂದಿರಕ್ಕೆ ಹೋಗೋದು ಬೇಡ,
ಸಹಜವಾದಂಥ ಗುಣಗಳನ್ನು ನಾವೇನು ಸುಮ್ಮನೆ ಏನೋ ಮೇಲ್ಗಡೆ ಇಲ್ಲಪ್ಪ ನಾವು ಅಲಿಯನ್ಸ್ ಆಗೈತೆ ನಾನು ಓಟ್ ಹಾಕ್ಬಿಡ್ತೀನಿ ಅಂತ ಹೇಳಿದ್ರೆ ಆಯ್ತಪ್ಪ, ನಾಳೆ JDS ಗೆ ಸೀಟ್ ಬಿಟ್ಕೊಟ್ಟು ಸುರೇಶ್ ಬಾಬುನ ಕ್ಯಾಂಡಿಡೇಟ್ ಮಾಡ್ತಾರೆ JDS ಅಲ್ಲಿ. ಮಾಧುಸ್ವಾಮಿ ಯಾವ ಮುಖ ಇಟ್ಕೊಂಡೋಗಿ ಸುರೇಶ್ ಬಾಬುಗೆ ಓಟ್ ಹಾಕಿ ಅಂತ ಹೇಳ್ತಾನೆ.
ನಿಮ್ಮದು ದೇವೇಗೌಡ್ರದ್ದಾದಂಗೆ ಆಗುತ್ತೆ, ನಿಮ್ಮದು ದೇವೇಗೌಡ್ರದ್ದಾದಂಗೆ ಆಗುತ್ತೆ ಸರ್.
ಸೊ ಆ ಏ ನಮ್ಮದು ದೇವೇಗೌಡರು ನೋಡ್ರಿ, ನಮ್ಮ ರಾಜ್ಯದಲ್ಲಿ ನಾವೆಲ್ಲ ಗೌರವ ಕೊಡುವಂಥ ವ್ಯಕ್ತಿ, ನಾವು ಅವರಿಗೆ ಅಗೌರವ ತೋರಿಸುವಂಥ ವಿಚಾರ ಇಲ್ಲ. ಆದರೆ ದೇವೇಗೌಡರಿಗೆ ಸುತ್ತಮುತ್ತ ಅವರಲ್ಲ ಯಾರು ಕಿರಾತಕರು, ಆ ಕಿರಾತಕರು ಕಿವಿ ಊದ್ತಾರೆ, ಅವರಿಗೆ ತೊಂದರೆ ಆಗೋಂಗೆ ಮಾಡ್ತಾರೆ ಅಷ್ಟೇ.
ಕಿವಿ ಕಿವಿ.